To my channel Ammu Kannada vlog. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಡೈಲಿ ರೊಟೀನ್ ಆಗಿರಲಿ, ಏನೇ ಆಗಿರಲಿ, ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನ ಯಾಕೆ ವೀಡಿಯೋ ಹಾಕಿಲ್ಲ ಅಂದರೆ, ಒಂದು ನನಗೆ ಅದ್ರ ಪ್ಲ್ಯಾನು ಇದ್ದಿಲ್ಲ. ವಿಡಿಯೋ ಹಾಕಿದ್ರೆ ಲೈಕ್ಸು ಅಷ್ಟಕ್ಕಷ್ಟೇ, ವ್ಯೂಸ್ ಬರ್ತಾಯಿತ್ತು, ಲೈಕ್ಸ್ ಬರ್ತಾಯಿದ್ದಿಲ್ಲ. ಸೊ ಅದರಿಂದ ನಾನು ತುಂಬ ಬೇಜಾರಾಗಿ ವೀಡಿಯೋ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿದ್ದೆ. ಬಟ್ ಇವತ್ತಿಂದ ಡೈಲಿ ವ್ಲಾಗ್ಸ್ ಆಗಲಿ ನಿಮ್ಮ ಜೊತೆ ನಾನು ಹಂಚ್ಕೊತೀನಿ ಯೂಟ್ಯೂಬಲ್ಲಿ. ಕಷ್ಟಪಟ್ಟರೆ ಶ್ರಮ ಅಂತ ಹೇಳ್ತಾರೆ. ಸೊ ಕಷ್ಟಪಡೋಣ ಅಂದ್ಕೊಂಡು ಒಂದು ವ್ಲಾಗ್ ಮೂಲಕ ಏನೇ ಇರಲಿ ನಿಮ್ಮ ಜೊತೆ ತೋರ್ಸೋಣ ಅಂತ ಇನ್ಮೇಲೆ ಡೈಲಿ ರೊಟೀನ್ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈಗ ಆಲ್ರೆಡಿ ಕಿಚನ್ ಎಲ್ಲ ಒಂದು ರೀತಿ ಇದೆ. ಸೊ ಮನೆ, ಮಕ್ಕಳಿರೋ ಮನೆ ಹೆಂಗಿರುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಎಲ್ಲ ಕ್ಲೀನ್ ಮಾಡಬೇಕು. ಈಗ ರೂಮ್ಸ್ ಎಲ್ಲ ತಂಗಿ ಬಂದಿರೋದ್ರಿಂದ ಎಲ್ಲಿನ ಸಾಮಾನು ಅಲ್ಲೇ ಬಿದ್ದಿದೆ. ಸೊ ಇವತ್ತು ನಿನ್ನೆ ನೈಟ್ ಬಂದಿದ್ದು, ಬಂದು ಲೇಟ್ ಆಯಿತು, 6:30 ಏನೋ ಆಯಿತು. ಬಂದಿದ ತಕ್ಷಣ ಅಡುಗೆ ಗಿಡ್ಗೆ ಅಂತ ನಾವು ಚಿಲ್ಲಪಿಲ್ಲಿ ಬಟ್ಟೆಗಳೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಅವ್ರವ್ರ ರೂಮಲ್ಲಿ ಇಟ್ಕೊಂಡ್ಬಿಟ್ರಿ. ಸೊ ಇವಾಗ ಅದನ್ನೆಲ್ಲ ಮಡಚಿ ಎತ್ತಿಕ್ಬೇಕು. ಇನ್ನೊಂದೇನಪ್ಪ ವಿಷಯ ಅಂದರೆ, ನಮ್ಮ ಗುಂಡ ಇದ್ದಾನಲ್ಲ, ನಮ್ಮ ಕುಶಾಲು, ಅವನಿಗೆ ಇವತ್ತು ಕಿವಿ ಚುಚ್ಚಬೇಕು. ಸೊ ಅದರಿಂದ ಅದಕ್ಕೂ ಹೋಗಬೇಕು. ಏನಿಲ್ಲ, ನಾವು ಫಸ್ಟೇ ಗುಂಡು ಹೊಡ್ಸಿದ್ರಿಂದ ಸಿಂಪಲ್ಲಾಗಿ ಹೋಗಿ ಆಚಾರ್ಯ ಅವ್ರ ಹತ್ರ ಕಿವಿ ಚುಚ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಹೋಗಿ ಬರಬೇಕು. ಅದಕ್ಕಿಂತ ಮುಂಚೆ ಮನೇಲಿರೋ ಕೆಲಸ ಎಲ್ಲ ಮಾಡೋಣ ಅಂತ. ಸೊ ಮನೆಯೆಲ್ಲ ಕೆಲಸ ಮುಗಿಸಿ ರೆಡಿ ಆಗೋಣ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಬಟ್ಟೆ ಒಗೆದ್ಬಿಟ್ಟಿದ್ದೆ. ಬಟ್ಟೆ ಒಗೆದು ನೀರೆಲ್ಲ ತುಂಬಿಸಿ. ಸೊ ನಿನ್ನೆ ನಾನು ಊರಿಗೆ ಹೋಗಿ ಬಂದಿದ್ದೆ, ಆಂಧ್ರಾಗೆ ಹೋಗಿದ್ದೆ. ಸೊ ಅಲ್ಲಿಂದ ಬಂದು ಲಗೇಜ್ಗಳೆಲ್ಲ ಹೆಂಗಂದ್ರೆ ಹಂಗೆ ಹಾಕ್ಬಿಟ್ಟಿದ್ದೆ. ಸೊ ಅದರಿಂದ ಪೃಥ್ವಿದು ನಮ್ಮದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಿದ್ದೆ. ಸಪ್ರೇಟ್ ಮಾಡಿ ಎಲ್ಲ ಎತ್ತಿಕ್ತಿದ್ದೆ. ಬ್ಯಾಗುಗಳೆಲ್ಲ ಎತ್ತಿಕ್ಕೊಂಡು ಒಂದು ಎಲ್ಲನ ಹೋಗ್ಬೇಕಂದ್ರೆ ಬ್ಯಾಗುಗಳು ಹುಡುಕ್ಬೇಕಾಗುತ್ತೆ, ಸಿಗೋದೇ ಇಲ್ಲ ಅರ್ಜೆಂಟಿಗೆ. ಸೊ ಅದರಿಂದ ಬಟ್ಟೆಗಳೆಲ್ಲ ಫಸ್ಟು ಬಟ್ಟೆಗಳೆಲ್ಲ ಮಡ್ಚ್ಕೊಂಬಿಡೋಣ, ಬಟ್ಟೆ ಮಡಚಿ ಆಮೇಲೆ ಈ ಬ್ಯಾಗ್ ಆಗಲಿ ಮತ್ತು ಪೃಥ್ವಿ ಡೈಪರ್ಸು ಅದೆಲ್ಲ ಎತ್ತಿಕ್ಬೇಕಾಗಿತ್ತು. ಅವನು ಪೃಥ್ವಿ ಬಂದು ಆ ಸ್ಟಿಕ್ ಇದೆ ಅಲ್ವಾ, ಆಟ ಆಡಿಸ್ಕೊಂಡು ಆ ಕಡೆ ಈ ಕಡೆ ತಿರುಗಿಸ್ತಾ ಇದ್ದ. ಅವನ್ನ ಕೂಗಿದ್ರೆ ಈ ಕಡೆ ಬಂದ, ಈ ಕಡೆ ನೋಡಿದ್ರೆ ಮೇಕಪ್ ಸೆಟ್ದೆಲ್ಲ ಎತ್ತಾ ಇದ್ದ. ಅವ್ರ ಡ್ಯಾಡಿ ಮಲ್ಕೊಂಡಿದ್ರೆ ಅವ್ರ ಡ್ಯಾಡಿನೂ ಚುಚ್ಕೊ ಅದೇನೋ ಇಟ್ಕೊಂಡಿದ್ದಾನೆ, ಅದ್ರಲ್ಲಿ ಚುಚ್ಚೋದು ಅದು ಇದು ಮಾಡ್ತಾ ಇದ್ದ.
ಇವನ ಹತ್ರ ಆಗಲ್ಲ ಅಂತೇಳ್ಬಿಟ್ಟು ನಾನು ಅದೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಸೈಡ್ ಮಾಡಿ, ಮತ್ತು ಬಳೆ ಒಂದು ಬಳೆ ಎಲ್ಲಿಕ್ಬೇಕೋ ಅಲ್ಲಿಕ್ಕಿ, ಇನ್ನೊಂದು ಬ್ಯಾಗಿತ್ತು, ಅದರಲ್ಲೆಲ್ಲ ಹುಡುಕಿ ಬಟ್ಟೆಗಳೆಲ್ಲ ಎತ್ತಾ ಇದ್ದೆ. ಬಟ್ಟೆ ಎಲ್ಲ ಮಡ್ಚಿಕ್ಬಿಡೋಣ ಅಂತೇಳ್ಬಿಟ್ಟು. ನಮ್ಮ ಈ ಮನೆಗಳಲ್ಲಿ, ಎಲ್ಲರ ಮನೆಗಳಲ್ಲಿ ಹೆಂಗಾಗೋಗಿದೆ ಅಂದರೆ, ಇವಾಗ ಒಂದು ದಿನಕ್ಕೆ ಫಸ್ಟೆಲ್ಲ ವರ್ಷದಲ್ಲೋ ಒಂದು ಹಬ್ಬಗಳಿಗೆ ಏನಕ್ಕೋ ಬಟ್ಟೆ ತಗೊತಿದ್ರು. ಇವಾಗ ಹಂಗಲ್ಲ. ಒಬ್ರು ಏನಾನ ಚೆನ್ನಾಗಿ ಬಟ್ಟೆ ಹಾಕೊಂಬಿಟ್ರೆ ನಾವು ಅಂಥದ್ದೇ ತಗೋಬೇಕು ಅಂತ ಒಂಥರ ಛಲನೋ ಏನೋ, ಒಂಥರ ಈಗೋ ಅಂತಾರಲ್ಲ, ಒಂದಿಲ್ಲ ಒಂಥರ ಅವ್ರಿಗಿಂತ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಒಂದು ಸೆಲ್ಫ್ ಇದೋ ಏನೋ ಗೊತ್ತಿಲ್ಲ, ಬಟ್ ನಾವಂತೂ ಹಂಗೆ ಇದ್ದೀರಿ. ಈ ಕಾಲನೇ ಹಂಗಿದೆ. ಸೊ ಅದರಿಂದ ನಾನು ಎಲ್ಲಿ ನೋಡಿದ್ರು ನಮ್ಮ ಮನೇಲಂತೂ ಆ ಕಡೆ ತಿರುಗಿದ್ರು ಬಟ್ಟೆಗಳು, ಈ ಕಡೆ ತಿರುಗಿದ್ರು ಬಟ್ಟೆಗಳು, ಬಟ್ಟೆ ಬಟ್ಟೆ ಬಟ್ಟೆ, ಎಲ್ಲಿ ನೋಡಿದ್ರು ಬಟ್ಟೆಗಳು. ಬೀರು ಅಲ್ಲಾದರೆ ಬೀರು ಓಪನ್ ಮಾಡೋಂಗಿಲ್ಲ ನೋಡ್ಕೊಳ್ಳಿ, ಪಟ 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 ಅಂತ ಬಿದ್ದೋಗುತ್ತೆ ಎಲ್ಲ ಬಟ್ಟೆಗಳು. ಸೊ ತುಂಬೋಗಿದೆ ಬಟ್ಟೆಗಳು. ತರಕಾರಿದ್ದು ಕ್ರೇ ಬರುತ್ತಲ್ಲ, ಕ್ರೇಟಲ್ಲೆಲ್ಲ ಹಾಕಿಕ್ಕಿದ್ದೀನಿ ನಾನು ಮಂಚದ ಕೆಳಗಡೆ. ಅದರಲ್ಲೂ ಬಟ್ಟೆ ಮಡ್ಚೋದು ತುಂಬ ಇದೆ. ನಾನು 4-5 ದಿನ ಆಗೋಗಿತ್ತು ಊರಿಗೋಗಿ. ಸೊ ಅದರಿಂದ ಬಟ್ಟೆಗಳು ಮಡ್ಚಿರೋ ಹಂಗು ಹಿಂಗು ಎಲ್ಲ ಬಿಸಾಕಿಕ್ಕಿದ್ದೀನಿ. ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ನಂದು ಬಟ್ಟೆ ಮಡ್ಚ್ಬೇಕಂತ ಒಂದು ವ್ಲಾಗೇ ಮಾಡ್ಬೋದು, ಅಷ್ಟು ಬಟ್ಟೆಗಳಿದೆ ಮಡ್ಚೋಕ್ಕೆ, ಅಷ್ಟು ಇದಿದೆ. ಸದ್ಯಕ್ಕೆ ಇವಾಗ ಊರಿಂದ ತಂದಿರೋ ಒಗ್ದು ಅಲ್ಲಿಂದನೇ ಒಗ್ಕೊಬಂದ್ಬಿಟ್ಟಿದ್ದೆ. ಆ ಬಟ್ಟೆಗಳೆಲ್ಲ ನಾನು ಇವಾಗ ಫಸ್ಟು ಜೋಡಿಸ್ತಾ ಇದ್ದೀನಿ. ಹೋಗೋವಾಗೂ ಬಟ್ಟೆ ಒಗ್ದಿಕ್ಬಿಟ್ಟೋಗಿದ್ದೆ. ನಮ್ಮ ಅತ್ತೆ ಬಂದಿದ ತಕ್ಷಣ ಅದನ್ನು ಮಡಚಿ ಎಲ್ಲ ಇಕ್ಕಿದ್ರು. ಸೊ ಎಲ್ಲಿ ನೋಡಿದ್ರು ದಿವಾನ ಆ ಕಡೆ ಈ ಕಡೆ ನೋಡಿದ್ರು ಬಟ್ಟೆಗಳಿತ್ತು. ಸೊ ಅದು ಮಡ್ಚಿಕ್ಬಿಟ್ಟು ಬಟ್ಟೆಗಳು ಬೆಳಗ್ಗೆನೇ ಒಗ್ದಿದ್ದೆ. ಆ ಬಟ್ಟೆನ ಅತ್ತಿಗೆ ಎತ್ಕೊಂಡೋಗಿ ಒಣಗಾಕ್ತಾಯಿದ್ರು. ಅಷ್ಟು ನಾನು, ಅವರು ಎದ್ದಿದ್ದರು. ನಾನು ಬೆಡ್ರೂಮಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಂಚ ಬೆಡ್ಡೆಲ್ಲ ಒದ್ರಿ ಬೆಡ್ಶೀಟೆಲ್ಲ ಮಡಿಸ್ತಾ ಇದ್ದೆ. ಮಡಚಿ ಕಸ ಗುಡಿಸ್ಕೊತಾ ಇದ್ದೆ. ಕಸ ಗುಡಿಸ್ತಾ ಇದ್ದಾಗ ನಮ್ಮ ಪೃಥ್ವಿ ಬೇರೆ ಅಳ್ತಾನೆ ಇದ್ದ. ಅವನಿಗೆ ಸರಿಯಾಗಿ ನಿದ್ದೆ ಆಗಿದ್ದಿಲ್ಲ ಮಾರ್ನಿಂಗ್ಗೆ. ಸೊ ಅವನಿಗೂ ನಿದ್ದೆ ಮಾಡಿಸ್ಬೇಕಾಗಿತ್ತು. ಅದು ನಮ್ಮ ಅತ್ತಿಗೆ ಕೈಲಿ ಹೇಳ್ಬಿಟ್ಟು, ನೀನು ನಿದ್ದೆ ಮಾಡಿಸು ಅತ್ತಿಗೆ, ನಾನು ಅಶ್ವಿನ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ತೋ ನಾವು ಹೋಗಿದ್ದೆ ಬುಧವಾರ ಏನೋ, ಲಾಸ್ಟ್ ವೆಡ್ನೆಸ್ಡೇಗೇನೋ ಹೋಗಿದ್ದು, 14th 13thಗೋ ಏನೋ ಹೋಗಿದ್ವಿ ನಾವು. ಬರೋ ಅಷ್ಟರಲ್ಲಿ ಕಿಚನೆಲ್ಲ ಒಂದು ಅಂದರೆ ಅತ್ತೆ ಇದ್ದರೆ ಮಾಡ್ಕೊತಾಯಿದ್ರು. ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಭಾಳ ಕಷ್ಟ ಆಗ್ತಾಯಿತ್ತು. ಅವರು ಅಡುಗೆ ಮಾಡಿಕೊಂಡು ಅವ್ರಿಗೂ ಟಿಫನ್ ಕಟ್ಕೊಂಡು ಅವ್ರು ತುಂಬ ಕಷ್ಟಪಡ್ತಾಯಿದ್ರು. ಸೊ ಅದರಿಂದ ಮನೆಯೆಲ್ಲ ಗಲೀಜಾಗಿತ್ತು. ಏನು ಕೆಲಸ ಅಂದರೆ ಹಂಗೆ ಆ ಕಡೆ ಈ ಕಡೆ ಏನೂ ಆಗ್ತಾಯಿದ್ದಿಲ್ಲ. ಈ ಬಾಡಿಗೆ ಮನೆಯಲ್ಲಿ ಇದೊಂದು ಜಿರಳೆ ಕಾಟ ಬೇರೆ ಇದೆ ತುಂಬ. ಅದಕ್ಕೆ ವಾರಕ್ಕೆ ಒಂದ್ಸಲ ಆದರೂ ಕಿಚನ್ ಕ್ಲೀನ್ ಮಾಡಬೇಕು ಅಂತ ಇದ್ದಿತ್ತು. ಅದಕ್ಕೆ ಕ್ಲೀನ್ ಮಾಡಿ ಜಿರಳೆ ಇದು ಚಾಕ್ ಪೀಸ್ ಬರುತ್ತಲ್ಲ, ಅದನ್ನು ಚಾಕ್ ಪೀಸ್ ಹಾಕಿ ಎಲ್ಲ ಕ್ಲೀನಾಗಿ ಎತ್ತಿಕ್ತಾಯಿದ್ದೆ. ಇರೋ ಪಾತ್ರೆಗಳೆಲ್ಲ ತೊಳೆಯೋಕೆ ಹಾಕಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಡೋಣ ಏನೇ ಆಗಲಿ ಇವತ್ತು, ಯಾಕಂದರೆ 5 ಡೇಸಿಂದ ಇದ್ದಿಲ್ಲ, ಎಲ್ಲ ಕಚ್ಚಾಪಿಚ್ಚ ಅಂತ ಆಗೋಗಿತ್ತು. ಆದ್ರೂ ಅತ್ತೆ ಎಲ್ಲ ಕ್ಲೀನ್ ಮಾಡಿಕ್ಕಿ ಹೋಗ್ತಾಯಿದ್ರು ಬೆಳಗ್ಗೆ ಕಸ ಗುಡಿಸಿ ಒರೆಸಿ. ಬಟ್ ನಾ ಎಲ್ಲ ಹೆಂಗಂದರೆ ಹಂಗೆ ಚೆಲ್ಲಾಪಲ್ಲಿ ಮಾಡಿಕ್ಬಿಟ್ಟು ಹೋಗಿದ್ದೆ, ಅದು ಬೇರೆ. ಅದಕ್ಕೆ ಇವಾಗ ನಾನೇ ಒಂದು ಕಡೆಯಿಂದ ಕ್ಲೀನಾಗಿ ಮಾಡ್ಕೊಂಡು ಬಂದುಬಿಡೋಣ ಅಂತೇಳ್ಬಿಟ್ಟು ಫುಲ್ಲು ಕಿಚನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ದೆ. ಮತ್ತು ಅಲ್ಲಿಂದ ಟೊಮಾಟೊ ಅವೆಲ್ಲ ತೊಗೊಬಂದಿದ್ರಿ, ಚೆನ್ನಾಗಿರೋದು ಇಟ್ಕೊಂಡು ಚೆನ್ನಾಗಿಲ್ದಿರೋದು ಬಿಸಾಕಿ ಕ್ಲೀನ್ ಮಾಡಿಕೊಂಡು. ಹೇಳ್ಬೇಕಾ, ಈ ಮಗು ಇರೋ ಮನೇಲಿ, ಮಕ್ಕಳಿರೋ ಮನೇಲಿ ಅಲ್ಲಿ ಎಲ್ಲಿ ನೋಡಿದ್ರು ಮಕ್ಕಳದ್ದೇ ಐಟಮ್ಸ್ ಬಿದ್ದಿರುತ್ತೆ ನೋಡು. ಅದು ವಾಟರ್ ಕ್ಯಾನ್ದು ಅವನದೇ ಇತ್ತು. ಅದೆಲ್ಲ ಕ್ಲೀನ್ ಮಾಡಿ ಅದನ್ನು ಎತ್ತಿ ತೊಳೆಯೋಕೆ ಹಾಕ್ಕೊಂಡು ಕ್ಲೀನಾಗಿ ಪಾತ್ರೆ ಗೀತ್ರೆ ತೊಳ್ಕೊಳ್ಳೋಣ ಒಂದೇ ಸಲ ಅಂತ ಹೇಳ್ಬಿಟ್ಟು ಫಸ್ಟು ಕಸ ಗುಡಿಸ್ಬಿಡೋಣ ಅಂತ ಕ್ಲೀನಾಗಿ ಕಸ ಗುಡಿಸ್ತಾ ಇದ್ದೆ. ಕಸ ಗುಡಿಸಿ ಮತ್ತೆ ಆಮೇಲೆ ಪಾತ್ರೆ ತೊಳೆಯೋಣ ಅಂತ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಮಾಡ್ಕೊಬಿಡಬೇಕು, ಇಲ್ಲಾಂದರೆ ಜಿರಳೆಗಳು ಜಾಸ್ತಿ ತುಂಬ್ಕೊಂಬಿಡುತ್ತೆ. ಪಾತ್ರೆನೂ ತೊಳ್ಕೊಳ್ಳೋಣ ಅಂತ ಪಾತ್ರೆ ತೊಳೆದು ಕ್ಲೀನಾಗಿ ಇಕ್ತಾಯಿದ್ದೆ. ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದು ಇಕ್ಕೊಂಬಿಡೋಣ ಅಂತ ಫಸ್ಟು ಇರೋ ಬರೋ ಸಾಮಾನು ಸಾರುಗಳು, ನೈಟು ಸಾರೆಲ್ಲ ಇತ್ತು, ಸೊ ಅನ್ನ ಎಲ್ಲ ಮಿಗ್ಲೋಗಿತ್ತು, ಅದೆಲ್ಲ ಒಂದು ಕಡೆಯಿಂದ ಕ್ಲೀನಾಗಿ ಒಂದು ಬಟ್ಲಲ್ಲೆಲ್ಲ ಹಾಕಿ ಎತ್ತಿಕ್ಕೊಂಡು ಅಲ್ಲೂ ಕ್ಲೀನ್ ಮಾಡಿ ಮುಗಿಸೋಣ ಅಂತೇಳ್ಬಿಟ್ಟು ಒಂದೇ ಸಲ ಎಲ್ಲ ಪಾತ್ರೆ ಹಾಕ್ಕೊಂಡು ತೊಳ್ದು ಹಾಕ್ಕೊಳ್ಳೋಣ ಅಂತ ತೊಳಿತಾ ಇದ್ದೀನಿ. ತೊಳಿತಾ ಇದ್ದಂಗೆ ಅಕ್ಕನೂ ಬರ್ತಾಳೆ. ಅಕ್ಕ ಅವಳಿಗೆ ಮಾತು ಬರಲ್ಲ ಅಕ್ಕಗೆ, ಸೊ ಅದರಿಂದ ಅವಳಿಗೆ ಹೇಳ್ಬೇಕು ಏನು, ಅವಳು ಕರಿತಾ ಇದ್ಲು ನನ್ನ, ಅದಕ್ಕೆ ನಾನು ತಿರುಗಿ ತಿರುಗಿ ನೀರಿಕ್ಕು ಸ್ನಾನಕ್ಕೆ, ನಾವು ಅವಳು ಬರ್ತಾಳೆ ಅಂದ್ಕೊಂಡಿದ್ರಿ ಕಿವಿ ಚುಚ್ಚೋಕೆ ಹೋಗುವಾಗ, ಇಲ್ಲ ಸೋದ್ರ ಮಾವ ಸೋದ್ರ ಅತ್ತೆ ಇಬ್ಬರು ಹೋಗಬೇಕು ಅಂತೇಳಿದ್ರು. ಸೊ ಅದರಿಂದ ಕಿವಿ ಚುಚ್ಚೋಕೆ ಹೋಗ್ಬೇಕಾಗಿರೋದ್ರಿಂದ ನನಗೆ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅಕ್ಕಗೆ ಹೇಳ್ತಾ ಇದ್ದೆ. ಸ್ನಾನ ಮಾಡಿ ಹೋಗಬೇಕು, ಇಕ್ಕು ಇಕ್ಕು ನೀರಿಕ್ಕು ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ಬಚ್ಚಲೆಲ್ಲ ಉಜ್ಜಿ ಕ್ಲೀನಾಗಿ ಬ್ರಷ್ ಹಾಕಿ ಉಜ್ಜಿ ಕ್ಲೀನ್ ಮಾಡ್ತಾಯಿದ್ದೆ. ಹಾಲಲ್ಲೆಲ್ಲ ಮಕ್ಕಳದು ಆಟ ಸಾಮಾನೇ ತುಂಬೋಗ್ಬಿಟ್ಟಿತ್ತು. ಅದಕ್ಕಂತಲೇ ಈ ದೊಡ್ಡದಾಗಿ ಎಲ್ಲ ಕ್ಲೀನ್ ಮಾಡಿ ದೊಡ್ಡದಾಗಿ ಬಟ್ಟೆ ಹಾಕೋಕ್ಕೆ ಅಂತಲೇ ಅದು ಬುಟ್ಟಿ ತಂದಿದ್ರಿ. ಆದರೆ ಇವ್ರ ಆಟ ಸಾಮಾನು ಹಾಕೋದೇ ಸರಿಯಾಗಿದೆ ಅಂತ ಅದ್ರಲ್ಲಿ ಹಾಕಿಕ್ಕಿದ್ದೆ. ಆಮೇಲೆ ತರಕಾರಿ ಎಲ್ಲ ತಂದಿದ್ದರು, ಅದರಲ್ಲೆಲ್ಲ ತರಕಾರಿ ಎಲ್ಲ ಎತ್ತಿ ಅಕ್ಕಗೆ ಹೇಳ್ತಾ ಇದ್ದೆ, ತರಕಾರಿಗಳೆಲ್ಲ ಸೈಡ್ ಮಾಡಿ ಇಕ್ಕು, ನಾನು ಎತ್ಕೊಂಡೋಗಿ ಇಕ್ಕಿದ್ದೀನಿ ಅಂತ. ಸೊ ಅದೆಲ್ಲ ಇಕ್ಕಿ ರೂಮಲ್ಲಿರೋ ಬಟ್ಟೆಗಳು ಎಲ್ಲ ಮಡ್ಚಿಕ್ತಾ ಇದ್ದೆ. ಮಡ್ಚಿಕ್ಕಿ ಕ್ಲೀನಾಗಿ ಕಸ ಗುಡ್ಸೋಣ ಅಂತ ಆ ಕಡೆ ರೂಮಲ್ಲೂ ಕ್ಲೀನ್ ಒಟ್ಟಿಗೆ ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟು ಬಿನ್ನ ಅಕ್ಕ ಬಂದು ಅನ್ನ ಇಕ್ಬೇಕಾ, ಎಷ್ಟು ಗ್ಲಾಸ್ ಇಕ್ಕಬೇಕು ಅಂತ ಕೇಳ್ತಾಯಿದ್ಲು. ಸೊ ಹೇಳ್ತಾ ಇದ್ದೆ, ಇಷ್ಟು ಎರಡಿಕ್ಕು ಒಂದಿಕ್ಕು ಎಷ್ಟು ನೋಡಿಕ್ಕು ಅಂತ ಹೇಳ್ಕೊಂಡು ಅವಳ ಜೊತೆನೂ ಮಾತಾಡಿಕೊಂಡು ಒಂದು ಕಡೆಯಿಂದ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಿ ಎಲ್ಲ ಎತ್ತೋಣ ಅಂತ ಎಲ್ಲ ಎತ್ತಿ ಫೋಟೋ ಬೇರೆ ಚೇಂಜ್ ಮಾಡಬೇಕಾಗಿತ್ತು ಮಾವದು. ಬಂದಾಗೆಲ್ಲ ಡ್ಯಾಡಿ ಮಮ್ಮಿ ಹೇಳ್ತಾಯಿದ್ರು, ಫೋಟೋ ಬಾಗ್ಲು ಎದುರಿಗೆ ಹಾಕಿ ಸತ್ತೋರ ಫೋಟೋ ಯಾಕೆ ಅಲ್ಲಿ ಹಾಕಿದ್ದೀರಾ ಅಂತ. ಸೊ ಅದು ಎಷ್ಟೊಂದು ದಿನದಿಂದ ಇವತ್ತು ಮಾಡಿದ್ದೀನಿ. ಎತ್ತಿ ಹೇಳ್ತಾನೆ ಇದ್ರು ಡ್ಯಾಡಿ, ಒಂದು 2-3 ಮಂತ್ಸ್ ಮುಂಚೆಯಿಂದ ಬಂದಾಗೆಲ್ಲ ಹೇಳ್ತಾಯಿದ್ರು. ನಾನು ಈಗ ಆ ಫೋಟೋ ಚೇಂಜ್ ಮಾಡಿ ಮತ್ತು ಫ್ರಿಜ್ಜಲ್ಲಿರೋದೆಲ್ಲ ಬೇಡದಿರೋದೆಲ್ಲ ಎತ್ತಿ ಬಿಸಾಕಿ ಅದನ್ನು ಕ್ಲೀನ್ ಮಾಡೋಣ ಅಂತ ಒಂದೇ ಸಲ ಮಾಡೋದು ಮಾಡ್ತೀವಿ, ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿ ಎತ್ತಿ ಕಸಕ್ಕೆ ಹಾಕ್ಕೊತಾ ಇದ್ದೆ. ಎಲ್ಲ ಕಸ ಗುಡಿಸಿ ಅದಾದಮೇಲೆ ಎಷ್ಟು ಕಸ ತುಂಬೋಗ್ಬಿಟ್ಟಿತ್ತು ಅಂದರೆ ಈ ಒಂದು 4-5 ದಿನ ಮನೇಲಿಲ್ಲ ಅಂದರೆ ಹೆಂಗಾಗೋಗುತ್ತೆ ಅಲ್ವಾ. ಅವಾಗೂ ನಮ್ಮ ಅತ್ತೆ ಎಲ್ಲ ಮಾಡ್ತಾಯಿದ್ರು ಪಾಪ. ನಮ್ಮ ಅತ್ತೆ ಕೆಲಸ ಇಲ್ಲ ಅಂದರೆ ಅವ್ರು ಮಾಡಿಕೊಡ್ತಾರೆ. ಅಕಸ್ಮಾತ್ ಕೆಲಸ ಇತ್ತು ಅಂದರೆ ಅವ್ರ ಕೈಲಿ ಆಗಿಲ್ಲ ಅಂದರೆ ನಾವು ಬಂದು ಮಾಡ್ಕೊತೀವಿ, ನಮಗೆ ಏನು ಕಷ್ಟ ಆಗಬಾರ್ದು ಅಂತಲೂ ನಮ್ಮ ಅತ್ತೆ ನನ್ಗೆ ಒಂಥರ ನಮ್ಮ ಅತ್ತೆ ಸಪೋರ್ಟ್ ಮಾಡ್ತಾರೆ ಆ ವಿಷಯದಲ್ಲೆಲ್ಲ. ನನಗೆ ನಾನು ಲಕ್ಕಿನೇ. ಆದ್ರೂ ಅವ್ರು ಪಾಪ ಅವ್ರು ಅಷ್ಟು ಕೆಲ್ಸಕ್ಕೆ ಹೋಗ್ಕೊಂಡು ಮನೆಗೆ ಬಂದು ಕೆಲಸ ಮಾಡಿಕೊಂಡು ಮತ್ತೆ ಅವ್ರಿಗೇನಾನ ಅಡುಗೆ ಬೇಕಂದರೂ ಅವರೇ ಮಾಡ್ಕೊತಾಯಿದ್ರು. ಅಷ್ಟೇ. ಅತ್ತೆನೇ ಮಾಡ್ಕೊಳೋದ್ರಿಂದ ನನಗೇನು ಅವಾಗವಾಗ ಕಷ್ಟ ಅನಿಸಲ್ಲ. ನಾನು ಊರಿಗೆ ಹೋದರೂ ಅಷ್ಟೇ, ನಾನು ಸಡನ್ ಸಡನ್ನಾಗಿ ಹೋಗ್ಬಿಡ್ತಾಯಿದ್ದೆ. ಹಾಗೆ ಎಲ್ಲ ಕ್ಲೀನ್ ಮಾಡಿದ್ದೆ. ಮತ್ತು ಲಾಸ್ಟಲ್ಲಿ ಒರೆಸ್ಕೊಂಡು ಮತ್ತು ನಾನು ಸ್ನಾನಕ್ಕೆ ಹೋಗ್ಬೇಕಾಗಿತ್ತು. ಹೋಗಿ ಸ್ನಾನ ಮಾಡಿಕೊಂಡು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಬರೋ ಅಷ್ಟರಲ್ಲಿ ಡ್ಯಾಡಿ ಮಮ್ಮಿ ಸಡನ್ನಾಗಿ ವಿಸಿಟ್ ಕೊಟ್ಟರು. ನಾನು ಮಾರ್ನಿಂಗ್ ಕಾಲ್ ಮಾತಾಡುವಾಗ ಅವ್ರು ಹೇಳಿದ್ರು, ನಾನು ನಾಳೆ ಬರ್ತೀವಿ, ಬಂದು ಈವ್ನಿಂಗ್ ಹಂಗೆ ರೌಂಡ್ ಹಾಕೊಂಡ್ ಬರ್ತೀವಮ್ಮ ಅಂತ. ನೋಡಿದ್ರೆ ಇವತ್ತು ಸಡನ್ನಾಗಿ ವಿಸಿಟ್ ಕೊಟ್ಟರು. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಡ್ಯಾಡಿ ಮಮ್ಮಿ ಹಿಡ್ಕೊಂಡು ನಾನು ಬರ್ತೀನಿ ಕಿವಿ ಚುಚ್ಚಕ್ಕೆ ಹೋಗುವಾಗ ಅಂದರು. ಸೊ ಮಮ್ಮಿನೂ ಜೊತೇಲಿ ಕರ್ಕೊಂಡು ನಾನು, ನಮ್ಮ ಯಜಮಾನ್ರು, ಕುಶಾಲು, ಪೃಥ್ವಿನ ಡ್ಯಾಡಿ ಹತ್ರನೇ ಬಿಟ್ಬಿಟ್ಟು ನಾವು ಹೋಗಿದ್ವಿ. ಒಂದೇ ಸಲ ಗಂಗೆ ಅಂಗಡಿಯೆಲ್ಲ ಅವ್ರಿಗೆ ಏನೇನು ಕೊಡಬೇಕು, ಎಲೆ ಅಡಿಕೆ ಏನೋ, ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ಇಷ್ಟು ಚುಚ್ಚೋಕ್ಕೆ ಇಷ್ಟು ಅಂತ ಕಾಸು ಕೊಡಬೇಕಾಗಿತ್ತು. ಗಂಗೆ ಅಂಗಡಿಯಲ್ಲಿ ಹೋದರೆ ಇಲ್ಲೇನು ಸಾಮಾನು ಅವ್ರಿಗೇನು ಇಲ್ಲ. ಒಣಗಿರೋ ತೆಂಗಿನಕಾಯಿ ತೆಂಗಿನಕಾಯಿ ಇರುತ್ತೆ, ಅಚ್ಚು ಬೆಲ್ಲಕ್ಕೆ ಇಕ್ತಾರಲ್ಲ ತೆಂಗಿನಕಾಯಿ, ಅದಕ್ಕೆ ಮಾತ್ರ ಕೊಟ್ಟಿದ್ದರು. ಅದ್ರ ಜೊತೆಗೆ ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟು 201 101 ಇಸ್ಕೊತಾರೆ ಅಂತ ಹೇಳಿದರು. ಸೊ ಅವರು ಕೊಟ್ಟು ಕುಶಾನಿಗೆ ಚುಚ್ಚೋಣ ಅಂತ ಇಬ್ಬರು ಮಾತಾಡ್ಕೊಂಡು ಹೋಗಿದ್ರಿ. ಅಷ್ಟರಲ್ಲಿ ಅವ್ರು ಹೇಳಿದ್ರು, ಮಾರ್ಕ್ ಹಾಕಿ, ಮಾರ್ಕ್ ಕಿವಿಗೆ ಮಾರ್ಕ್ ಮಾಡಿ ಎಲ್ಲಿಗೆ ಕರೆಕ್ಟಾಗಿ ಚುಚ್ಚಬೇಕು ಅಂತ ನಿಮ್ಗೆ ಹೇಳಿದರು. ಮಾರ್ಕ್ ಮಾಡಿ ಇಷ್ಟು ಅಂತ ಕಾಣಿಕೆ ಅವ್ರಿಗೆ ಇಕ್ಕಿ ಆಮೇಲೆ ಸೋದ್ರು ಮಾವ ಯಾರು ಅಂತ ಕೇಳ್ತಾಯಿದ್ರು. ಹಂಗೆ ಮಾತಾಡ್ಕೊಂಡಿರುವಾಗ ನಾವು ಹೇಳಿದ್ರಿ, ನಾವೇ, ಓ ನಾವೇನು ನಿಮ್ಮ ಮಗನೇ ಅಂತ ಇದ್ರು. ನಮ್ಮ ಮಗ ಅಲ್ಲ, ನನ್ನ ಮಗ ಅಲ್ಲಿದ್ದಾನೆ. 1 ವರ್ಷ ಅವನಿಗೆ, 1 ವರ್ಷ 8 ತಿಂಗಳು. ಅವನು ಆಟ ಆಡ್ಕೊಂಡಿದ್ದ ಇದ್ದಾನೆ. ಇವು ನಾವಿಬ್ಬರೇ ಸೋದ್ರು ಮಾವ ಅತ್ತೆರು ಅಂತ ಅತ್ತೆ ಅಂತ ಹೇಳಿದೆ. ಸೊ ಸರಿ, ಏನು ನಡೀತೈತೆ, ಎಲ್ಲಿಗೆ ಅತ್ತೆ ಮಾವ ಕರ್ಕೊಂಡು ಹೋಗೋರೆ, ಏನು ಹಿಂಗೆ ಕತ್ತಿನ ಇಟ್ಕೊಂಡವ್ರು ಏನೂ ಗೊತ್ತಿಲ್ಲ ಪಾಪ. ಹೋಗಿ ಎಲ್ಲ ಒಂದು ಕಡೆಯಿಂದ ಕಿವಿ ಚುಚ್ಕೊಂಡ್ರಿ, ಎರಡು ಕಿವಿನೂ ಚುಚ್ಕೊಂಡು ಬರೋ ಟೈಮಲ್ಲಿ ಅಂದರೆ ಕಾರ್ ಹತ್ರ ಬರೋವರೆಗೂ ಹತ್ತದ ಅಷ್ಟೇ. ಆಮೇಲೆ ಸರಿ ಹೋದ.
ನಾಳೆ ಅಂದರೆ ಬುಧವಾರ 19th ಅವ್ನ ನವಂಬರ್ ಅವನ ಬರ್ಡೇ. ಬರ್ಡೇ ದಿನ ಹಿಂದಿನ ದಿನವೇ ಚುಚ್ಚಬೇಕು, ಇಲ್ಲ ಅದಕ್ಕಿಂತ ಒಂದು ತಿಂಗಳು ಹಿಂದಿನ ತಿಂಗಳೇ ಚುಚ್ಚಬೇಕು ಅಂತ ಹೇಳಿದರು. ಬಟ್ ಆಗಿದ್ದಿಲ್ಲ, ಅದಕ್ಕೆ ಒಂದಿನ ಹಿಂದೆನೇ ಚುಚ್ಚಿದ್ರಿ. ಅಂಗಡಿಯಿಂದ ಆಚೆ ಬರೋ ಅಷ್ಟರಲ್ಲೇ ಅವ್ನು ಸೈಲೆಂಟ್ ಆಗೋದು ಹಾಲು ಡಬ್ಬ ಕೊಟ್ಟ ತಕ್ಷಣ. ಆಮೇಲೆ ರಿಟರ್ನ್ ಮನೆಗೆ ಬಂದು ಅವ್ರ ಮಮ್ಮಿಗೆ ತೋರಿಸ್ತಾಯಿದ್ರೆ ಅವ್ರ ಮಮ್ಮಿ ನೋಡಿ ನಗಿತಾಯಿದ್ರು ಅವನ ಮಗನ. ಹಂಗೆ ಎತ್ಕೊಂಡು ಆ ಕಡೆ ಈ ಕಡೆ ತಿಕ್ಕಿ ನೋಡಿಸ್ಕೊಂಡು ಆಮೇಲೆ ಊಟ ಮಾಡೋಕೆ ಎಲ್ಲರೂ ಒಟ್ಟಿಗೆ ತಿಂದು ಇನ್ನು ಡ್ಯಾಡಿನೂ ಮನೆಗೆ ಹೋಗ್ತೀವಿ ಅಂತ ಕುತ್ಕೊಂಡಿದ್ರು ಊಟ ಮಾಡಿ. ಇದು ನನ್ನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.